YouTube channel Divya Sathish daily blog ಮಾಡ್ತಾಯಿದ್ದೀನಿ. ಮಾರ್ನಿಂಗಿಂದ ಬ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಪ್ಲೀಸ್ ನನ್ನ ಚಾನಲ್ ಯಾರಾದರೂ ಸಬ್ಸ್ಕ್ರೈಬ್ ಆಗ್ದಂಗೆ ನೋಡ್ತಾ ಇದ್ದಾರೆ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಆಗಿ. ನೀವು ಸಬ್ಸ್ಕ್ರೈಬ್ ಆದರೆ ನಾವು ವೀಡಿಯೋಸ್ ಮಾಡೋಕ್ಕಿಂತ ಎಂಕರೇಜ್ ಆಗುತ್ತೆ. ಮಾರ್ನಿಂಗ್ ಟಿಫನ್ಗೆ puliyogare ಮಾಡಿದ್ದೀನಿ. ಇವತ್ತು ಕೆಲಸದವ್ರು ಬಂದಿದ್ದಾರೆ. ನೆನ್ನೆ ಸತಿ ಅಡಿಕೆ ಸೊಸಿ ತಂದರು, ಒಂದು 200 ಸೊಸಿನೋ 250 ಸೊಸಿನೋ ತಂದರು. 10K+ ಏನೋ ಆಯಿತು, 10,000ದ ಮೇಲೆ ಆಯಿತು ಸೊಸಿಗೆ. ಇಲ್ಲಿ ಒಂದು ತಾವು ಹೊಲದ ಹತ್ರ ಹಾಕಿರಲಿಲ್ಲ, ಅದು ಜಾಗ ಖಾಲಿ ಇತ್ತು, ಅದಕ್ಕೆ ಅಡಿಕೆ ಸೊಸಿ ಹಾಕ್ತಾರೆ. ಇವತ್ತು ಕೆಲಸದವ್ರು ಬಂದಿದ್ದಾರೆ. ಒಬ್ಬರ ಇಬ್ಬರ ಕೆಲಸದವ್ರು ಬಂದಿರ್ಬೋದು ಮೇ ಬಿ. ಅವ್ರಿಗೆ ನಾಷ್ಟ ತೊಗೊಂಡು ಹೋಗಬೇಕು. ನಿನ್ನೆ ಎಲ್ಲ JCB ಕೆಲಸ ಇತ್ತು ಅಡಿಕೆ ಸಸಿ. ಇವತ್ತು ಇಲ್ಲಾಂದರೆ ನಾಳೆ ಹಾಕ್ಬಿಟ್ರೆ ಮುಗ್ದೋಗುತ್ತೆ ಅಡಿಕೆ ಸಸಿ. ಬೇರೆ ಕಡೆ ಎಲ್ಲ ಹಾಕಿದ್ದಾರೆ. 1ರಿಂದ 1.5 ಸಾವಿರ ಇರ್ಬೋದು ಅಡಿಕೆ ಸಸಿ ನನ್ನ ಪ್ರಕಾರ ನಾನು ಅಂದ್ಕೊಂಡಿರೋದು. ನನಗೂ ಎಕ್ಸಾಕ್ಟ್ ಗೊತ್ತಿಲ್ಲ ಎಷ್ಟು ಹಾಕಿದ್ದಾರೆ ಅಂತ. ನನಗೂ ಅವ್ರ ಹೊಲ ಎಲ್ಲಿದೆ ಅಂತ ನನಗೂ ಇವಾಗಲೂ ಗೊತ್ತಿಲ್ಲ ರಿಯಲಿ. ಸೊ ಹೋಗ್ತಾ ಇರ್ತೀನಿ ಅವಾಗ ಅವಾಗ ಹೊಲದ ಹತ್ರ ಏನಾದರೂ ಇಂಥ ಕೆಲಸ ಇದ್ದರೆ. ಅವನು ಅಲ್ಲಿರ್ತಾನೆ, ಸೊಸೆ ಹಾಕತ್ತಾವು, ಅವ್ರನ್ನ ನೋಡ್ಕೋಬೇಕು, ಅವ್ರ ಜೊತೆನೂ ಕೆಲಸ ಮಾಡಬೇಕಲ್ಲ, ಅದಕ್ಕೆ ನಾನು ಸ್ಕೂಟಿಲಿ ಹೋಗಿ ಟಿಫನ್ ಕೊಟ್ಬಿಟ್ಟು ಬರ್ತೀನಿ ಅಷ್ಟೇ. ಈಗ puliyogare ಮಾಡಿದ್ದೀನಿ, ಅದ್ರ ರೆಸಿಪಿನೂ ಶೇರ್ ಮಾಡ್ತೀನಿ. ನೀವು ಒಂದು ಸತಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳಿ. ಆಮೇಲಿಂದ ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಆಯಿಲ್ ಮತ್ತು ತುಪ್ಪ ಹಾಕಿದ್ದೀನಿ. ಕಡಲೆ ಬೀಜನ ನೀಟಾಗಿ ಒಂದು 2 ಸೆಕೆಂಡ್ಸ್ 3 ಸೆಕೆಂಡ್ಸ್ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ನಾನು ನೀಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ಸಾಸಿವೆ ಹಾಕ್ಕೊತಾ ಇದ್ದೀನಿ. ನೆಕ್ಸ್ಟ್ ಒಂದು ಆನಿಯನ್, ಬೆಳ್ಳುಳ್ಳಿ, ಉದ್ದಿನಕಾಳು ನೀಟಾಗಿ 2 ಸೆಕೆಂಡ್ಸ್ ಫ್ರೈ ಮಾಡಿ ಹಸಿಮೆಣಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಇದನ್ನು ನೀಟಾಗಿ ಫ್ರೈ ಮಾಡಿ. ಈಗ ಹುಣಸೆಹಣ್ಣು ರಸ ಹಾಕ್ತಾಯಿದ್ದೀನಿ. ನಾನಿಲ್ಲೊಂದೇ ಚೂರು ಸಕ್ಕರೆ ಹಾಕ್ಕೊತಾ ಇದ್ದೀನಿ. ಒಂದು ಸತಿ ಸಕ್ಕರೆ ಹಾಕಿ ನೋಡಿ, ಚೂರೇ ಚೂರು ಹಾಕ್ಕೊಳ್ಳಿ. ನೀಟಾಗಿ ಮಿಕ್ಸ್ ಮಾಡಿ ನೀಟಾಗಿ ಇದು ಕುದಿ ಬರಲಿ ಒಂದು 2 ಸೆಕೆಂಡ್ಸ್. ಎಣ್ಣೆ ಎಲ್ಲ ಸೈಡಿಗೆ ಬಿಟ್ಕೊಳ್ಳಿ. ನಾನೀಗ ಉಪ್ಪು ಹಾಕ್ಕೊತಾ ಇದ್ದೀನಿ. ಇಲ್ಲಿ ನೋಡ್ಕೊಂಡು ಹಾಕೊಳ್ಳಿ, ನಿಮ್ಗೆ ಎಷ್ಟು ಬೇಕು ಅಷ್ಟು ಉಪ್ಪನ್ನ. ಅದೊಂದು 2 ಸೆಕೆಂಡ್ಸ್ ನೀಟಾಗಿ ಕರಗಲಿ ಉಪ್ಪು. ನಾನು ಕಲ್ಲುಪ್ಪು ಹಾಕಿದ್ದೀನಿ. ಇಲ್ಲಿ ನಾನು puliyogare ಪ್ಯಾಕೆಟ್ ಹಾಕ್ತಾಯಿದ್ದೀನಿ. ನಾನು ತೊಗೊಂಡಿರೋದು ಅಯ್ಯಂಗಾರ್. ನಾನಿಲ್ಲಿ 3 ಪ್ಯಾಕೆಟ್ ಹಾಕ್ತಾಯಿದ್ದೀನಿ. ನೀಟಾಗಿ ಮಿಕ್ಸ್ ಮಾಡಿ.
ಕುದೀಲಿ ಇದೊಂದು 2 ಸೆಕೆಂಡ್. ಎಣ್ಣೆ ಎಲ್ಲ ಸೈಡಲ್ಲಿ ಬಿಟ್ಕೋಬೇಕು. ಒಂದೆರಡು ಸೆಕೆಂಡ್ ನೀಟಾಗಿ ಕುದೀಲಿ. ಎಲ್ಲ ಆಯಿಲ್ ಬಿಟ್ಕೊಂಡಿದೆ. ಇಲ್ಲಿ ನಮ್ಮಮ್ಮ ನೋಡ್ತಿದ್ದಾರೆ, ಹಾಲು ಕಾಯಿಸ್ಕೊತಿದ್ದಾರೆ ಅವರು.
ಮೆಣಸಿನ್ಕಾಯಿ ಹಾಕ್ಲಿವಾ?
ಹಾಕಿದ್ದೀನಿ.
ಹಸಿಮೆಣ್ಸಿನ್ಕಾಯಿ.
ಒಣಮೆಣ್ಸಿನ್ಕಾಯಿ.
ಮೆಣಸಿನ್ಕಾಯಿ ಹಾಕ್ತಾರೆ, ಹಸಿಮೆಣ್ಸಿನ್ಕಾಯಿ ಹಾಕ್ತಾರೆ.
ಹಸಿಮೆಣ್ಸಿನ್ಕಾಯಿ ಹಾಕ್ತಾರೆ ಅಂತ ಗೊತ್ತಿಲ್ಲ ಗೈಸ್ ನನಗೆ. ಕಮೆಂಟ್ ಮಾಡಿ ನೀವು ಯಾವ ಥರ ಮಾಡ್ತೀರಾ ಅಂತ. ಈಗ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆ್ಯಂಡ್ ಫ್ರೈ ಮಾಡಿ ಅಂತ ಕಡಲೆ ಬೀಜ. ಈ ಥರ ಗಿಡ ಇಕ್ಕಿದ್ದೀನಿ, ಆಚೆ ಇತ್ತು, ಇವಾಗ ರೂಮಲ್ಲಿ ಇಕ್ಕಿದ್ದೀನಿ. ಚೆನ್ನಾಗಿ ಕಾಣಿಸ್ತಿದೆ. ಈ ವಾಸ್ ಕೂಡ ನಾನೇ ಮಾಡಿದ್ದು. ಇಲ್ಲಿ ಭೀಷ್ಮನ್ ಬೆಲ್ಟು, ಆ ದಿನ ಹಾಕಲ್ಲ ನನಗೆ ಬೆಲ್ಟು, ಎಲ್ಲಾದರೂ ಹೋದಾಗ ಮಾತ್ರ ಬೆಲ್ಟ್ ಹಾಕ್ತೀವಿ. ಅವ್ನ ಟವಲ್ಸ್ ಎಲ್ಲ ಒಂದು ಬಾಕ್ಸಲ್ಲಿ ಹಾಕಿಕ್ಕಿದ್ದೀನಿ ತಿಂಡಿ. ಈಗ ಹೂವು ಇದನ್ನು ಏನು ಅಳ್ಕೊಳುತ್ತೆ. ಎಷ್ಟು ಚೆನ್ನಾಗಿದೆ ನೋಡಿ. ಇದೆಲ್ಲ ಈಗ ಈಗ ಗ್ರೋ ಆಗಿರೋ ಗಿಡ. ಇಲ್ಲೊಂದು ಮನಿ ಪ್ಲ್ಯಾಂಟ್. ಇದೇನು ಗಿಡ ಅಂತ ಗೊತ್ತಿಲ್ಲ ನನಗೂ, ಎಕ್ಸಾಕ್ಟ್ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಇದ್ರ ನೇಮು ನಂಗೆ ರಿಯಲಿ ಗೊತ್ತಿಲ್ಲ, ಇದ್ರ ನೇಮು ಗೊತ್ತಿಲ್ಲ, ಇದ್ರ ನೇಮು ಗೊತ್ತಿಲ್ಲ. I think this one elephant leaves. ಇದು ಶೋ ಪ್ಲ್ಯಾಂಟ್ ಮಾಮೂಲಿ. ಯಾ, ಚೆನ್ನಾಗಿದೆ. ರಿಯಲಿ ಕ್ಯಾಮ್ರಾಗಿಂತ ರಿಯಲ್ ನೋಡೋಕ್ಕೆ ಚೆನ್ನಾಗಿ ಕಾಣಿಸ್ತಿದೆ. ಯಾ, ಒಂದು ಸ್ನೇಕ್ ಪ್ಲ್ಯಾಂಟ್ ಕೂಡ ಹಾಕಬೇಕು ಅಂದ್ಕೊಂಡಿದ್ದೀನಿ, ನೋಡೋಣ. ಒಂದು ಅಲೋವೆರಾ ಸ್ನೇಕ್ ಪ್ಲ್ಯಾಂಟ್ ಇಲ್ಲೆಲ್ಲ ಇಕ್ಕೋಬೇಕು ಹೀಗೆ. ಅಲ್ಲಿವರೆಗೂ ಎಂಡ್ವರೆಗೂ ನೋಡೋಣ ಆಗುತ್ತಾ. ಹೆವಿ ಮೇಂಟೈನ್ ಏನಿಲ್ಲ, ಒಂದು 2 ದಿವ್ಸಕ್ಕೆ ಒಂದು ಸತಿ ನೀರು ಹಾಕ್ಬಿಟ್ರೆ ಸಾಕು. ನಾವು ಇಲ್ದಿರಾಗ ಹಾಕೋಕ್ಕೆ ಯಾರು ಇರಲ್ವಲ್ಲ, ಅದಕ್ಕೆ ಅಷ್ಟೇ ಕಷ್ಟ. ಆ್ಯಂಡ್ ಅಲ್ಲೇ money plant and pink colour flower ಗಿಡ ಹಾಕಿದ್ದೀನಿ. ಇದು ನಾನೇ ವಾಸ್ ಮಾಡಿದ್ದು. ಬಲೂನ್ ಇದನ್ನು ಸಣ್ಣ ಮಕ್ಕಳಲ್ಲಿ ಇದ್ದಾಗ ತುಂಬ ಜಾಸ್ತಿ ತಗೊತಿದ್ದೋ. ತಿಂಡಿಗೆ ಅಂತ ದುಡ್ಡು ಇಸ್ಕೊಬಿಟ್ಟು ವಾಟರ್ ಬಲೂನ್ ಮತ್ತು ಸಣ್ಣ ಸಣ್ಣ ಬೋಲ್ಸ್ ಎಲ್ಲ ತಗೊತಿದ್ದೋ. ಇದು ನೀರಿಗೆ ಹಾಕಿದ್ರೆ ದಪ್ಪ ಆಗುತ್ತೆ. puliyogare ಆ್ಯಂಡ್ ಬಜ್ಜಿ. ಈಗ ಒಂದು ಸ್ವಲ್ಪನೇ ತಿನ್ನೋದು, ಮನೇಲಿ ಏನು ಮಾಡಿರ್ತೀವಿ ಅದನ್ನೇ ಒಂದು ಸ್ವಲ್ಪ ತೊಗೊಂಡು ತಿಂತೀನಿ ಆ ಥರ. ಹಾಯ್ ಪಾಪಚ್ಚಿ ಅಮ್ಮ, ನಾನು ಬಿದ್ದಾಗ್ತಿದ್ದೆ ಗೈಸ್ ಈಗ ಇನ್ನು ವಿಡಿಯೋ ಮಾಡೋಕ್ಕೋಗಿ.
ಇನ್ನು ಈಗ ಇದಕ್ಕೊಂದು ಹಾಕಿದ್ದಾರೆ, ಅದಕ್ಕೆ ಏಕೆ ಇನ್ನು ಅಲ್ಲಿಗೆ ಅಲ್ಲಿ ಮೇಲೊಂದಿದೆ, ಅಲ್ಲಿಗೂ ಹಾಕಬೇಕು. ನಾನೇ ಕಿತ್ಕೊಂಡು ಎಳ್ನೀರು ಕುಡಿತಿರೋದು ಖುಷಿ ಆಗುತ್ತೆ. ಮತ್ತು ಕೆಲಸಗಳು ಮಾಡಿದಾಗ ಎಷ್ಟೊಂದಿದೆ ಎಳ್ನೀರು, ಎಲ್ಲ ಎಳ್ನೀರು ಎಷ್ಟೊಂದಿದಾವು. ಸ್ವಲ್ಪ ಬಿಸಿಲಿಗೆ ಇದು ಇಕ್ಕಿದೆ, ಈಗೆಲ್ಲ ಅಲ್ಕೊಂಡಿದೆ ಹೂವು. ಆರೆಂಜ್ ಆ್ಯಂಡ್ ಪಿಂಕ್ ಅಂಡ್ ಇನ್ನೊಂದು ಥರ ಪಿಂಕ್, ಅದು ಇನ್ನೊಂದು ಡಬಲ್ ಟ್ರಿಬಲ್ ಲೇಯರ್ ಬರುತ್ತೆ. ಅದು ಇನ್ನೂ ಮಗ್ಗಾಗಿದೆ ಈಗ. It's nice. ದಿನಾ ಬಿಡುತ್ತೆ ಇದರಲ್ಲಂತೂ. ಗುಂಡ ಎಷ್ಟೊಂದು ದಿವಸ ಆದ್ಮೇಲೆ ನನ್ನ ಬ್ಲಾಗಲ್ಲಿ ಕಾಣಿಸ್ತಾನೆ. ಬೋಡ ಮಾಡಿಸ್ಕೊಬಿಟ್ಟವನೆ. ಅಯ್ ಬೋಡ, ಈ ಲೈನ್ ಫುಲ್ಲು ಹಾಕಿದ್ದಾರೆ. ಗಂಡ ಸುಸ್ತಾಯ್ತಾ? ಅಲ್ಲಿಂದ ನಡ್ಕೊಬಂದೆ ಗಾಡಿ ನಿಲ್ಲಿಸಿ. ನನಗೆ ಸುಸ್ತಾಯಿತು ಗೈಸ್, ಅಲ್ಲಿಂದ ಗಾಡಿ ನಿಲ್ಲಿಸಿ ನಡ್ಕೊಬಂದಕ್ಕೆ. ಈಗ ಆ ಕಡೆ ಲೈನ್ ಹಾಕ್ತಾವ್ರೆ. ಇವತ್ತು ಕಂಪ್ಲೀಟ್ ಆಗೋಗುತ್ತೆ. ಅಯ್ ಗುಂಡು, ಗಂಡ ಗಂಡ ಗುಂಡ ಅಲ್ಲ, ಅವನ ಹೆಸರು ಬೋರಾ. ಏನೆಲ್ಲ ಬೋರಾ. ಯಾ ಸತಿ ಅಲ್ಲಿದ್ದಾರೆ, ಕೆಲಸದವ್ರು ನಿಂತು ಇರ್ತಾರೆ. ಒಂಚೂರು ಅವನು ಏನು ಅಲ್ಲಿಗೆ ಇಳಿದು ಬಿಟ್ಟು ಇಲ್ಲಿಗೆ ಹಾಕಿ ಅಂತ ಮಾರಕ್ಕೆ ಮಾಡ್ತಾನೆ ಅಷ್ಟೇ. ಟ್ಯಾಕ್ಟರಲ್ಲಿ ತಂದಿದ್ದಾರೆ ಸಸಿ, ಅಲ್ಲೈತೆ ಟ್ಯಾಕ್ಟರ್. ಗಾಡಿಗೆ ಹುಷಾರು. ಬೋಡ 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 ಬೋಡ. ಜಾನು ಇಲ್ಲೇ ಜಾನು,
ಹ್ಞೂ, ನೋಡ್ಸ್ಬೇಕಾ ತೋರಿಸ್ತಾ ಇದೀವಮ್ಮ.
ನನಗೆ ಕೊಡ್ತೀಯಾ?
ಇವತ್ತು ಹೋಗ್ಬೇಕಿತ್ತು.
ಕೊಡು.
ನಾಳೆ ಇನ್ನೊಂದ್ಸರಿ ಹೋಗೋಣ ಅಂತ ಅದು ಇದೇನೋ ಅದಕ್ಕೆ ಸುಸ್ತು.
Good girl.
ಇನ್ನಟ್ ಕೊಡು, ಇನ್ನಟ್ ಕೊಡು.